ನಮಸ್ತೆ. ಇಲ್ಲಿದಾನಲ್ಲ, ತುಂಬಾ ಜನಕ್ಕೆ ಪರಿಚಯ. ಏನು ಗೋಮುಖದ ಹಾಕೊಂಡು ವ್ಯಾಘ್ರನ ಬದುಕನ್ನು ಕಟ್ಕೊಂಡಿರೋಂಥ, ಬೀದಿಲಿ ತಿರ್ಗೋಂಥ ಹುಚ್ಚಿಡಿದ ನಾಯಿಗಿಂತ ಕಡೆ ಇವನ ಬುದ್ಧಿ. ಇವನು ಮೊನ್ನೆಲ್ಲ ಪಾಪ ಯಾರ ಅಧಿಕಾರಿಗಳು ಟಿವಿಲಿ ತೋರಿಸ್ತಿರೋ ಒಂದಿ ಆ ಕೊಚ್ಚೆ ತಿನ್ನೋ ಹಂದಿಗಿಂತ ಕಡೆ ಇವನ ಕ್ರೌರ್ಯಗಳು, ಇವನು ಹೆಣ್ಮಕ್ಕಳನ್ನ ನಡೆಸ್ಕೊಂಡಂತ ರೀತಿ, ಇವನ ಹಿಡಿತಕ್ಕೆ ಸಿಕ್ಕಿ ಸತ್ತಂತ ಬಹಳಷ್ಟು ಜನರ ಹಾಗೆ ಇವನಿಂದ ಅನುಭವಿಸಿದಂಥ ನೋವುಗಳನ್ನ ಅನುಭವಿಸಿದಂಥ ನೋವುಗಳನ್ನು ಅನುಭವಿಸಿದವರು ಎಷ್ಟ ಜನ ಲೆಕ್ಕ ಇಲ್ಲ. ಆದ್ರೆ ಇವನ ಮುಖವಾಡವನ್ನ ಕಳಿಸ್ಲಿಕ್ಕೆ ಈ ಅಯೋಗ್ಯ ಇವ್ರ ಕುಟುಂಬ ಆಂಧ್ರದಿಂದ ಕಳ್ತನ ಮಾಡಿ ಗಡಿಪಾರು ಮಾಡಿ ಓಡ್ ಬಂದಿದ್ದಂತೆ. ಈಗ ಇವನ ಕ್ರೌರ್ಯಗಳನ್ನ ಕಂಡು ಸರ್ಕಾರ ಕೂಡಲೇ ಇವನ್ನ ಗಡಿಪಾರು ಮಾಡಿ ಮತ್ತೆ ಓಡಿಸ್ಬೇಕು, ಇಲ್ಲ ನೇಣ್ಗಾದ್ರೂ ಹಾಕ್ಬೇಕು, ಇಲ್ಲ ಸಾರ್ವಜನಿಕರಿಗೆ ಬಿಟ್ರೆ ನಮ್ಮ ಹೆಣ್ಣು ಮಕ್ಕಳು ಕೆರ ಪರಕೆ ಚಪ್ಪಲಿ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರೆ. ಬಿಡೋದಿಲ್ಲ ಈ ಲೋಫರ್ನ, ಇವನು ಒಳ್ಳೆಯವನಲ್ಲ. ಇಂಥ ಕೊಳಕನ್ನ ಮುಖ ಹೊರಗಡೆ ಮಾತ್ರ ಒಳ್ಳೆ ಮುಖ ಹಾಕೊಂಡು ಹೊರಗಡೆ ಅವನು ಇಟ್ಕೊಂಡಿರೋಂಥ ವಿಷ, ಅವನು ಮಾಡಿದಂಥ ಕ್ರೌರ್ಯಗಳಿಗೆ ಲೆಕ್ಕ ಇಲ್ಲ. ಈಗ ಯಾಕೋ ಬಂದಿರೋದು ಎಲ್ರಿಗೂ ಹೇಳ್ತಿದೆ ಹತ್ತು ಇಪ್ಪತ್ತು ಪರ್ಸೆಂಟ್. ಈಗೂ ಅಷ್ಟೇ ಇವನ ಕ್ರೌರ್ಯಗಳ ಇಲ್ಲಿವರೆಗೂ ಬಿಡುಗಡೆ ಆಗಿರೋದು ಇನ್ನೂ ಮೂವತ್ತು ಪರ್ಸೆಂಟ್ ಒಳಗಡೆ ಇದೆ. ಇನ್ನೂ ಎಪ್ಪತ್ತಕ್ಕಿಂತ ಹೆಚ್ಚಿನ ವಿಡಿಯೋಗಳು ಸಿಡಿಗಳು ಮುಂದೆ ಮುಂದೆ ಬರ್ತವೆ. ಇವತ್ತು ಆರು ಗಂಟೆ ಒಂದಷ್ಟು ಇವನ ಮುಖವಾಡವನ್ನ ಬಿಚ್ಚಿಡ್ತೇವೆ. ತಪ್ಪದೆ ಪವರ್ ಟಿವಿಯನ್ನು ನೋಡಿ. ನಮಸ್ತೆ. ಇಲ್ಲಿದಾನಲ್ಲ, ತುಂಬಾ ಜನಕ್ಕೆ ಪರಿಚಯ. ಏನು ಗೋಮುಖದ ಹಾಕೊಂಡು ವ್ಯಾಘ್ರನ ಬದುಕನ್ನು ಕಟ್ಕೊಂಡಿರೋಂಥ, ಬೀದಿಲಿ ತಿರ್ಗೋಂಥ ಹುಚ್ಚಿಡಿದ ನಾಯಿಗಿಂತ ಕಡೆ ಇವನ ಬುದ್ಧಿ. ಇವನು ಮೊನ್ನೆಲ್ಲ ಪಾಪ ಯಾರ ಅಧಿಕಾರಿಗಳು ಟಿವಿಲಿ ತೋರಿಸ್ತಿರೋ ಒಂದಿ ಆ ಕೊಚ್ಚೆ ತಿನ್ನೋ ಹಂದಿಗಿಂತ ಕಡೆ ಇವನ ಕ್ರೌರ್ಯಗಳು, ಇವನು ಹೆಣ್ಮಕ್ಕಳನ್ನ ನಡೆಸ್ಕೊಂಡಂತ ರೀತಿ, ಇವನ ಹಿಡಿತಕ್ಕೆ ಸಿಕ್ಕಿ ಸತ್ತಂತ ಬಹಳಷ್ಟು ಜನರ ಹಾಗೆ ಇವನಿಂದ ಅನುಭವಿಸಿದಂಥ ನೋವುಗಳನ್ನ ಅನುಭವಿಸಿದಂಥ ನೋವುಗಳನ್ನು ಅನುಭವಿಸಿದವರು ಎಷ್ಟ ಜನ ಲೆಕ್ಕ ಇಲ್ಲ. ಆದ್ರೆ ಇವನ ಮುಖವಾಡವನ್ನ ಕಳಿಸ್ಲಿಕ್ಕೆ ಈ ಅಯೋಗ್ಯ ಇವ್ರ ಕುಟುಂಬ ಆಂಧ್ರದಿಂದ ಕಳ್ತನ ಮಾಡಿ ಗಡಿಪಾರು ಮಾಡಿ ಓಡ್ ಬಂದಿದ್ದಂತೆ. ಈಗ ಇವನ ಕ್ರೌರ್ಯಗಳನ್ನ ಕಂಡು ಸರ್ಕಾರ ಕೂಡಲೇ ಇವನ್ನ ಗಡಿಪಾರು ಮಾಡಿ ಮತ್ತೆ ಓಡಿಸ್ಬೇಕು, ಇಲ್ಲ ನೇಣ್ಗಾದ್ರೂ ಹಾಕ್ಬೇಕು, ಇಲ್ಲ ಸಾರ್ವಜನಿಕರಿಗೆ ಬಿಟ್ರೆ ನಮ್ಮ ಹೆಣ್ಣು ಮಕ್ಕಳು ಕೆರ ಪರಕೆ ಚಪ್ಪಲಿ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರೆ. ಬಿಡೋದಿಲ್ಲ ಈ ಲೋಫರ್ನ, ಇವನು ಒಳ್ಳೆಯವನಲ್ಲ. ಇಂಥ ಕೊಳಕನ್ನ ಮುಖ ಹೊರಗಡೆ ಮಾತ್ರ ಒಳ್ಳೆ ಮುಖ ಹಾಕೊಂಡು ಹೊರಗಡೆ ಅವನು ಇಟ್ಕೊಂಡಿರೋಂಥ ವಿಷ, ಅವನು ಮಾಡಿದಂಥ ಕ್ರೌರ್ಯಗಳಿಗೆ ಲೆಕ್ಕ ಇಲ್ಲ. ಈಗ ಯಾಕೋ ಬಂದಿರೋದು ಎಲ್ರಿಗೂ ಹೇಳ್ತಿದೆ ಹತ್ತು ಇಪ್ಪತ್ತು ಪರ್ಸೆಂಟ್. ಈಗೂ ಅಷ್ಟೇ ಇವನ ಕ್ರೌರ್ಯಗಳ ಇಲ್ಲಿವರೆಗೂ ಬಿಡುಗಡೆ ಆಗಿರೋದು ಇನ್ನೂ ಮೂವತ್ತು ಪರ್ಸೆಂಟ್ ಒಳಗಡೆನೇ ಇದೆ. ಇನ್ನೂ ಎಪ್ಪತ್ತಕ್ಕಿಂತ ಹೆಚ್ಚಿನ ವಿಡಿಯೋಗಳು, ಸಿಡಿಗಳು ಮುಂದೆ ಮುಂದೆ ಬರ್ತವೆ. ಇವತ್ತು ಆರು ಗಂಟೆಗೆ ಒಂದಷ್ಟು ಇವನ ಮುಖವಾಡವನ್ನ ಬಿಚ್ಚಿಡ್ತೇವೆ. ತಪ್ಪದೆ ಪವರ್ ಟಿವಿಯನ್ನು ನೋಡಿ.